ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ಮಾಡಿರುವಂತಹ ತಪ್ಪನ್ನು ನೀವು ಯಾವತ್ತೂ ಯಾವುದೇ ಕಾರಣಕ್ಕೂ ಕೂಡ ಮಾಡಬೇಡಿ. ನಾನು ಗೊತ್ತಿದ್ದಂತೂ ಮಾಡಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ. ಅದು ಯಾವ ನೆನಪಿನಲ್ಲಿ ಮಾಡಿದೆ ಅಂತ ಗೊತ್ತಿಲ್ಲ, ಯಾವ ಕಾರಣಕ್ಕೆ ನಾನು ಚೇಂಜ್ ಮಾಡಿದೆ ಅಂತ ಮುಂದೆ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ತಪ್ಪನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಗೋದಿಲ್ಲ. ಈ ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ಆಗಿದ್ದು ಏನಾದ್ರೂ ಗೊತ್ತಿಲ್ಲದೆ ಮಾಡಿದರೆ ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಎಲ್ರ ಬಗ್ಗೆನೂ ತಿಳ್ಕೊಂಡಿರೋದಿಲ್ಲ, ಆದರೆ ಗೊತ್ತಾದ ಮೇಲೂ ಆ ತಪ್ಪನ್ನು ಮುಂದುವರಿಸ್ಬಾರ್ದು. ನಂಗೆ ಇದ್ರ ಬಗ್ಗೆ ಮುಂಚೆನೇ ಗೊತ್ತಿತ್ತು, ಆದರೂ ಕೂಡ ಯಾವ ನೆನಪಿನಲ್ಲಿ ಮಾಡಿದೆ ಅಂತ ಗೊತ್ತಿಲ್ಲ, ಯಾವ ಉದ್ದೇಶದಿಂದ ಮಾಡಿದ್ದೆ ಅಂತ ತಿಳಿಸ್ತೀನಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಯರು ಗುರುಗಳು ಎಲ್ರಿಗೂ ಕೂಡ ಗೊತ್ತು. ರಾಯರು ಅತ್ಯಂತ ದಯಾಳುಗಳು. ನಾವು ಏನೇ ಕೇಳಿದ್ರೂ ಕೂಡ ಕರುಣಿಸ್ತಾರೆ, ನಾವು ಬೇಡಿದ್ದನ್ನೆಲ್ಲ ನೀಡ್ತಾರೆ. ಆ ರಾಯರ ಭಕ್ತರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಹಾಗೆ ಒಂದು ಮಾತಿದೆ, ಆಂಜನೇಯ ಸ್ವಾಮಿ ದೇವಸ್ಥಾನವಿಲ್ಲದಿರುವಂತಹ ಊರೇ ಇಲ್ವಂತೆ. ಪ್ರತಿ ಊರಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತಂತೆ. ಅದೇ ರೀತಿಯಾಗಿ ಪ್ರತಿ ಊರಲ್ಲೂ ಕೂಡ ಒಬ್ಬರಾದ್ರೂ ಕೂಡ ರಾಯರ ಭಕ್ತರು ಇರ್ತಾರಂತೆ. ಅಷ್ಟು ಜನ ರಾಯರಿಗೆ ಭಕ್ತರಿದ್ದಾರೆ. ಭಕ್ತರು ಮಕ್ಕಳು ಅಂತಲೇ ಹೇಳ್ಬೋದು. ನನಗಂತೂ ಎಲ್ಲರೂ ಕೂಡ ರಾಯರ ಮಕ್ಕಳು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ತಂದೆ ತಾಯಿ ಸ್ಥಾನದಲ್ಲಿ ಅವರಿದ್ದು ನೋಡ್ಕೊಳ್ತಾರೆ, ಎಲ್ಲದೂ ಗೊತ್ತಿರುತ್ತೆ ಅವರಿಗೆ. ಹಿಂದೆ ಆಗಿರೋದಾಗಿರ್ಬೋದು, ಇವಾಗ ನಡೆಯೋದಾಗಿರ್ಬೋದು, ಮುಂದೆ ಏನಾಗುತ್ತೆ ಅನ್ನೋದಾಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ತಿಳ್ಕೊಂಡಿರ್ತಾರೆ. ರಾಯರು ನಾವು ಮಾತಾಡುವಂತಹ ಪ್ರತಿ ಮಾತು ಕೂಡ ರಾಯರಿಗೆ ಕೇಳಿಸುತ್ತೆ. ಅದಕ್ಕೆ ಉದಾಹರಣೆ ನನ್ನ ವ್ಲಾಗಲ್ಲಿ ಕೂಡ, ನನ್ನ ವೀಡಿಯೋಸಲ್ಲಿ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ರಾಯರು ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ ಅಂತ. ಹಾಗೆ ಕೆಲವರು ಹೇಳ್ತಾ ಇದ್ದೀರಾ, ಅಕ್ಕ ನೀವು ಪೂಜೆ ಮಾಡೋದನ್ನು ನೋಡಿ ನಾನು ಪೂಜೆ ಮಾಡೋದನ್ನು ಕಲ್ತಿದ್ದೀನಿ ಅಕ್ಕ, ನನ್ನ ಪೂಜೆಗೆ ರಾಯರಿಂದ ಹೂ ಪ್ರಸಾದ ಸಿಕ್ಕಿದೆ ಅಕ್ಕ, ನಾನು ನಿಮಗೆ ಋಣಿಯಾಗಿರ್ತೀನಿ ಅಂತಲೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ಹಾಗೆ ತುಂಬ ಜನ ಹೇಳಿದ್ದೀರಾ, ಅಕ್ಕ ನೀವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ, ನಾನು ಅದೇ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಅಕ್ಕ, ರಾಯರಿಂದ ಹೂ ಪ್ರಸಾದ ಸಿಕ್ಕಿದೆ ಅಂತಲೂ ಕೂಡ ಹೇಳಿದ್ದೀರಾ. ಹಾಗೆ ನೀವು ಪೂಜೆ ಮಾಡೋದನ್ನು ನೋಡಿ ರಾಯರ ಮೇಲೆ ಅಕ್ಕ ನಮಗೂ ಕೂಡ ಭಕ್ತಿ ಬಂದಿದೆ, ಅದರಿಂದ ನಾವು ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತಾ ಇದ್ದೀವಿ ಅಕ್ಕ ಅಂತಲೂ ಕೂಡ ಹೇಳಿದ್ದೀರಾ. ತುಂಬ ಜನ ನೀವು ಮಾಡುವಂತಹ ವ್ರತ ಪೂಜೆಯನ್ನು ನೋಡಿ ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ ಅಂತ ತಿಳಿಸಿದ್ದೀರಾ. ನನಗಂತೂ ತುಂಬಾ ಖುಷಿ ಆಗುತ್ತೆ ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ.
ಪ್ರತಿದಿನವೂ ಕೂಡ ರಾಯರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ರಾಯರ ಮಕ್ಕಳಾಗಿದ್ದೀವಿ ಅಂತ ಅಂದರೆ, ರಾಯರನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ಪ್ರತಿದಿನವೂ ಕೂಡ ನಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ. ಯಾರಿಗಾದ್ರೂ ತೊಂದರೆ ಕೊಡಬೇಕು ಅಂತ ಮನಸ್ಸಾಗೋದಿಲ್ಲ, ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಎಂತಹ ಕೆಟ್ಟ ಮನಸ್ಥಿತಿ ಇದ್ರೂ ಕೂಡ ಅದನ್ನು ಬದಲಾವಣೆ ಮಾಡ್ತಾರೆ ನಮ್ಮ ರಾಯರು ಅಂತಲೇ ಹೇಳ್ಬೋದು. ಅಷ್ಟು ರಾಯರ ಭಕ್ತರೆಲ್ಲರೂ ಕೂಡ ರಾಯರಿಗೆ ನಡ್ಕೊಳ್ತಾರೆ, ಅಷ್ಟು ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೆ. ನನಗೂ ರಾಯರು ಅಂತಂದರೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ರಾಯರನ್ನು ಪೂಜೆ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಎಷ್ಟೇ ಕಷ್ಟ ಆಗಿರ್ಬೋದು, ಎಷ್ಟೆಲ್ಲ ಕೆಲಸಗಳನ್ನು ಮುಗಿಸಿ ನಂತರ ರಾಯರಿಗೆ ಪೂಜೆ ಮಾಡಿದರೆ ಅವರು ಒಂದೇ ಒಂದು ಹೂವು ಪ್ರಸಾದ ಕೊಟ್ಟರೆ ಸಾಕು, ಎಲ್ಲ ಕಷ್ಟನೂ ಕೂಡ <laughs> ದೂರ ಆಗುತ್ತೆ ಅಂತ ಅನಿಸುತ್ತೆ, ಎಲ್ಲ ಸುಸ್ತು ಹೋಗುತ್ತೆ, ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೊನ್ನೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ರಾಯರು ಹೂ ಪ್ರಸಾದ ಕೊಡೋದು ನಿಜನಾ ಅಂತ. ಖಂಡಿತವಾಗಿಯೂ ಅವರು ಕೊಟ್ಟರೆ ಚಂದ ಕೊಡ್ತಾರೆ, ಕೊಟ್ಟಿಲ್ಲ ಅಂತಂದರೆ ನೀವು ಎಷ್ಟೇ ಹೂ ಮುಡಿಸಿದ್ರೂ ಕೂಡ ಕೊಡೋದಿಲ್ಲ. ಅವ್ರು ಕೊಡಬೇಕು ಅಂತ ಇದ್ದರೆ ನೀವು ಒಂದು ಹೂ ಮುಡಿಸಿರಿ ಸಾಕು, ಆ ಒಂದು ಹೂವಲ್ಲಿ ಕೊಡ್ತಾರೆ. ನೀವು ರಾಶಿ ರಾಶಿ ಹೂವು ಒಟ್ಟಿದ್ರೂ ಕೂಡ ಅವ್ರು ಕೊಡಬಾರ್ದು ಅಂತಂದರೆ ಕೊಡೋದೇ ಇಲ್ಲ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿ ರಾಯರು ನನಗೆ ಹೂವು ಪ್ರಸಾದ ಕೊಡ್ತಾರೆ ಅಂತ. ಅದನ್ನು ವೀಡಿಯೋಸನ್ನು ಮಾಡಿ ಹಾಕ್ತಾ ಇರ್ತೀನಿ, ನೀವು ಕೂಡ ನೋಡಿರ್ತೀರ. ಇದೇನಿದು ಏನೋ ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಇಷ್ಟೆಲ್ಲ ಪೀಠಿಗೆ ಹಾಕ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ಬಹುದು. ನನಗೇನು ಅನಿಸುತ್ತೆ ಅದನ್ನು ತಿಳಿಸಿದ್ದೀನಿ, ಹಾಗೆ ಯಾವುದು ಕೇಳ್ತಾ ಇದ್ದೀನಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ನಾನು ಚಿಕ್ಕ ಫೋಟೋ ತೊಗೊಂಡು ಬಂದು ಇಟ್ಕೊಂಡು ಫಸ್ಟು ಪೂಜೆ ಮಾಡ್ತಾ ಇದ್ದೆ. ಅದರಲ್ಲೇ ನನಗೆ ಹೂ ಪ್ರಸಾದ ತುಂಬಾ ಚೆನ್ನಾಗಾಗೋದು. ಆವಾಗಿಂದನೇ ವಾರ ಮಾಡ್ತಾಯಿದ್ದೆ, ವ್ರತ ಮಾಡೋದಾಗಿರ್ಬೋದು, ಸೇವೆ ಮಾಡೋದಾಗಿರ್ಬೋದು. ಸಣ್ಣ ಫೋಟೋ ಇದೆಯಲ್ಲ ರಾಯರದು, ಆ ಫೋಟೋದಲ್ಲೇ ನಾನು ಫಸ್ಟು ಪೂಜೆಯನ್ನು ಶುರು ಮಾಡಿದ್ದು. ನಂತರ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದನೇ ದೊಡ್ಡ ಫೋಟೋ ತೊಗೊಂಡು ಬರಬೇಕು ಅಂತ ಇತ್ತು, ಇನ್ನೂ ದೊಡ್ಡದು ತರಬೇಕು ಅಂತ ಇತ್ತು. ಆದರೆ ತೊಗೊಂಡು ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ಫೋಟೋವನ್ನು ತೊಗೊಂಡು ಬಂದೆ. ಇದು ವಿಡಿಯೋದಲ್ಲಿ ನೋಡೋದಕ್ಕೆ ಚಿಕ್ಕದು ಅಂತ ಅನ್ನಿಸ್ಬೋದು, ಆದರೆ ಇದು ಕೂಡ ಸ್ವಲ್ಪ ದೊಡ್ಡದೇ ಇದೆ. ಆ ಫೋಟೋ ತೊಗೊಂಡು ಬಂದಾಗ ನಾನು ಫಸ್ಟು ಇವಾಗ ಜಾಗ ನೋಡ್ತಾ ಇದ್ದೀರಲ್ಲ, ಅದೇ ಜಾಗಕ್ಕೆ ನಾನು ರಾಯರನ್ನು ಕೂರಿಸಿದ್ದು, ಅಲ್ಲೇ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ತೊಗೊಂಡು ಬಂದಾದಮೇಲೆ ಈ ಫೋಟೋದಲ್ಲೂ ಕೂಡ ಹೂ ಪ್ರಸಾದ ಆಗೋದಕ್ಕೆ ಶುರುವಾಯಿತು. ನನಗೂ ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ಆಗಿಲ್ಲ, ತುಂಬ ದಿನಗಳ ನಂತರ ತುಂಬ ಸೇವೆಗಳನ್ನು ಮಾಡಿ ಆದಮೇಲೆ ಏಕಾದಶಿ ಆಗಿರ್ಬೋದು, ಸಂಕಲ್ಪ ಸೇವೆ ಆಗಿರ್ಬೋದು, ನಾಮಲೇಖನ ಆಗಿರ್ಬೋದು, ಈ ರೀತಿ ಸೇವೆಗಳನ್ನು ಮಾಡಿ, 7 ಗುರುವಾರಗಳ ಸೇವೆ ಆಗಿರ್ಬೋದು, ಈ ರೀತಿ ಸೇವೆಗಳನ್ನು ಮಾಡಿ ಆದಮೇಲೆ ನನಗೆ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದು. ಫಸ್ಟು ನನಗೆ ಕೊಟ್ಟಿರಲಿಲ್ಲ, ತುಂಬ ದಿನಗಳು ಕೊಟ್ಟಿರಲಿಲ್ಲ. ನಂತರ ಅವರು ಕೊಡೋದಕ್ಕೆ ಶುರುವಾಗಿದ್ದು. ನಂತರ ತುಂಬಾ ಚೆನ್ನಾಗಿ ಕೊಟ್ಟರು. ಫಸ್ಟು ಗುರುವಾರ ಕೊಡ್ತಾಯಿದ್ರು, ನಂತರ ವಿಶೇಷ ದಿನಗಳಲ್ಲಿ ಕೊಡ್ತಾಯಿದ್ರು. ನಂತರ ಹೇಗಾಯಿತು ಅಂತಂದರೆ ಪ್ರತಿದಿನವೂ ಕೂಡ ಕೊಡೋದಕ್ಕೆ ಶುರುವಾಯಿತು. ಯಾವತ್ತೋ ಒಂದು ದಿನ ಅಥವಾ 2 ದಿನ ಮಿಸ್ ಆಗ್ತಾಯಿತ್ತು. ಪ್ರತಿದಿನವೂ ಕೂಡ ರಾಯರು ಹೂ ಪ್ರಸಾದವನ್ನು ಕೊಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಕೊಡ್ತಾಯಿದ್ರು. ನಂತರ ನನಗೇನು ಅನ್ನಿಸ್ತು ಅಂತ ಅಂದರೆ, ದೇವ್ರ ಮನೇಲಿ ತಗೊಂಡೋಗಿ ರಾಯರನ್ನು ಕೂರಿಸೋಣ ಅಂತ ಅಂದ್ಕೊಂಡೆ. ಅಂದರೆ ಆಚೆಯಿಂದ ಯಾರಾದ್ರೂ ಹಾಗೆ ಬರ್ತಾರೆ, ಕೈಕಾಲು ತೊಳೆಯೋದಿಲ್ಲ, ಡೈರೆಕ್ಟಾಗಿ ಹಾಗೆ ಬರ್ತಾರೆ. ನನಗೆ ಹೇಗೆ ಅನಿಸುತ್ತೆ ಅಂದರೆ ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವಸ್ಥಾನದ ಫೀಲ್ ಬರುತ್ತೆ, ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಆಚೆಲಿ ಕೂರಿಸೋದು ಬೇಡ, ಅಂದರೆ ದೇವ್ರ ಮನೇಲಿ ತೊಗೊಂಡೋಗಿ ರಾಯರ ಫೋಟೋವನ್ನು ಇಟ್ಟು ಅಲ್ಲೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಮಾಡಿದ ತಪ್ಪೇನು ಅಂತಂದರೆ ಇದೇನೆ. ಫಸ್ಟು ನಾನು ರಾಯರ ಪರ್ಮಿಷನ್ ಕೇಳಬೇಕಿತ್ತು, ರಾಯರೇ ನಾನು ಈ ರೀತಿ ತೊಗೊಂಡೋಗಿ ಅಲ್ಲಿ ಕೂರಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರಾಯರೇ ಅಂತ ಕೇಳಬೇಕಿತ್ತು. ಕೇಳದೆ ಇರೋದು ನನ್ನ ತಪ್ಪು. ತಗೊಂಡೋಗಿ ದೇವ್ರ ಮನೇಲಿ ಕೂರಿಸ್ದೆ. ಅದೇನಾಯಿತು ಅಂತಂದರೆ ಕೆಳಗಡೆ ನೀವು ದೇವ್ರ ಮನೆ ತೋರಿಸಿದ್ದೀನಿ ನಿಮಗೆ, ಕೆಳಗಡೆ ಸಣ್ಣ ಸಣ್ಣ ಫೋಟೋಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಪೀಠ ಥರ ಇದೆಯಲ್ಲ ಅದ್ರ ಮೇಲ್ಗಡೆ ರಾಯರನ್ನು ಕೂರಿಸ್ದೆ. ಅವರು ಗುರುಗಳಾಗಿರೋದ್ರಿಂದ ದೇವರ ಜೊತೆಗೆ ಕೂರಿಸ್ಬಹುದು, ಅಂದರೆ ಒಂದೇ ಸಾಲಿನಲ್ಲಿ ದೇವ್ರ ಫೋಟೋ ಜೊತೆಗೆ ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡಬಹುದು. ಆದರೆ ರಾಯರು ಗುರುಗಳಾಗಿದ್ದಾರಲ್ವ, ಹಾಗಾಗಿ ಅವರನ್ನು ಮೇಲ್ಗಡೆ ಕೂರಿಸಿ ಅವರ ಕೆಳಗೆ ಅಂದರೆ ಅವ್ರ ಫೋಟೋದ ಕೆಳಗೆ ದೇವ್ರ ಫೋಟೋಗಳನ್ನು ಇಡಬಾರ್ದು. ನನಗಿದ್ರ ಬಗ್ಗೆ ಗೊತ್ತಿತ್ತು, ನಾನು ತಿಳ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನಿಲ್ಲಿ ಗೋಡೆಯಲ್ಲೇ ಇಟ್ಟು, ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ಅಲ್ಲಿ ಫಸ್ಟು ನಾನು ಫೋಟೋ ತೊಗೊಂಡೋದಾಗ ಕೆಳಗಡೆ ಇಡೋಣ ಅಂತ ಅಂದ್ಕೊಂಡೆ. ಆದರೆ ಇದು ಫೋಟೋ ದೊಡ್ಡದಿದೆ, ಅದು ಕೆಳಗಡೆ ಕೂರ್ಸೋದಕ್ಕೆ ಸರಿ ಹೋಗೋದಿಲ್ಲ. ಅಕಸ್ಮಾತ್ ಏನಾದ್ರೂ ಸ್ವಲ್ಪ ವಾರೆ ಕೂರಿಸಿ ಬಿದ್ದರೆ ಅಂತ ಅಂದ್ಕೊಂಡು ಇದು ಮೇಲ್ಗಡೆ ಸಪ್ರೇಟ್ ಅಂತ ಅನಿಸುತ್ತೆ. ಆ ಫೋಟೋದ ಕೆಳಗೆ ಅಂದರೆ ಗುರುಗಳ ಕೆಳಗೆ ದೇವ್ರ ಫೋಟೋ ಇಟ್ಟಿದ್ದೀನಿ ಅಂತ ಏನು ಅನಿಸೋದಿಲ್ಲ, ಇದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡು ಮೇಲ್ಗಡೆ ತೊಗೊಂಡೋಗಿ ಕೂರಿಸ್ದೆ. ನಾನು ಕೂರಿಸಿ 4-5 ದಿನ ಆಯಿತು ಅಂತ ಅಂದ್ಕೊಳ್ತೀನಿ. 4-5 ದಿನದಲ್ಲಿ 1 ಅಥವಾ 2 ಸಲ ತುಂಬ ನಿಧಾನವಾಗಿ ಪ್ರಸಾದ ಆಗೋದಕ್ಕೆ ಶುರುವಾಯಿತು. ಕೆಲವೊಂದು ದಿನ ಪ್ರಸಾದನೇ ಆಗಿಲ್ಲ. ಅವ್ರು ಯಾವುದಕ್ಕೆ ಪ್ರಸಾದ ಕೊಟ್ಟರು ಅಂತ ಕೇಳಿದರೆ ಶಾಕ್ ಆಗ್ತೀರಾ. ನನಗೆ ತುಂಬ ಬೇಜಾರಾಯಿತು, ನನ್ನಿಂದ ಏನಾದ್ರೂ ತಪ್ಪಾಗಿದ್ವ್ಯಾ, ಯಾಕೆಂತ ಕೊಡ್ತಾ ಇಲ್ಲ ಅಂತ ಅನ್ನಿಸ್ತು. ಆಮೇಲೆ ಯಾಕೋ ಗೊತ್ತಿಲ್ಲ, ಪೂಜೆ ಮಾಡಬೇಕಾದ್ರೆ ಅದು ತಟ್ಟಂತ ನೆನಪಂತು. ರಾಯರನ್ನೇ ಕೇಳಿದೆ, ರಾಯರೇ ಈ ರೀತಿಯಾಗಿ ನಾನು ನಿಮ್ಮ ಪರ್ಮಿಷನ್ ಕೇಳದೆ ತೊಗೊಂಡು ಬಂದಿದ್ದು ನನ್ನ ತಪ್ಪು ರಾಯರೇ, ನೀವು ಮೇಲ್ಗಡೆ ಇದ್ದೀರಾ, ನಿಮ್ಮ ಫೋಟೋ ಕೆಳಗಡೆ ದೇವ್ರ ಫೋಟೋಗಳನ್ನು ಇಟ್ಟಿದ್ದೀನಿ, ಅದರಿಂದ ಏನಾದರೂ ತಪ್ಪಾಗಿದೆಯಾ, ನೀವು ಫಸ್ಟ್ ಎಲ್ಲಿದ್ರಿ ಆ ಫೋಟೋವನ್ನು ಅಲ್ಲೇ ಇಟ್ಟು ಪೂಜೆ ಮಾಡಲಾ ಅಂತ ಕೇಳಿದಾಗ ರಾಯರಿಂದ ಪ್ರಸಾದ ಆಯಿತು. ಅಂದರೆ ಈ ಜಾಗ ಬೇಡ, ಫಸ್ಟ್ನೇ ಜಾಗದಲ್ಲಿಯೇ ಕೂರಿಸ್ಬೇಕಂತ ಕೇಳಿದಾಗ ಪ್ರಸಾದ ಆಯಿತು. ನಂತರ ಗೊತ್ತಾಯಿತು ನಾನು ತಪ್ಪು ಮಾಡಿದೆ ಅಂತ. ಮತ್ತು ನನಗೆ ಈ ಜಾಗಕ್ಕೆ ತಗೊಂಡು ಬಂದು ಇಟ್ಟು ಫೋಟೋನ ಪೂಜೆ ಮಾಡೋವರೆಗೂ ಕೂಡ ನನಗೆ ಸಮಾಧಾನ ಆಗಲಿಲ್ಲ. ಮತ್ತು ವಾಪಸ್ ಇದೇ ಜಾಗಕ್ಕೆ ಫೋಟೋನ ತೊಗೊಂಡು ಬಂದು ಇಟ್ಟು ಪೂಜೆ ಮಾಡಿದೆ. ತಪ್ಪಾಯಿತು ರಾಯರೇ, ನನ್ನನ್ನು ಕ್ಷಮಿಸಿ ಅಂತ ಕೇಳಿಕೊಂಡೆ. ನಂತರ ರಾಯರಿಂದ ಹೂ ಪ್ರಸಾದ ಅಂದರೆ ತುಳಸಿ ಪ್ರಸಾದ ಸಿಕ್ತು. ಆವಾಗ ನನಗೆ ಸಮಾಧಾನ ಆಯಿತು. ಹಾಗಾಗಿ ಅವರನ್ನು ಒಂದೇ ಸಾಲಿನಲ್ಲಿಟ್ಟು ಪೂಜೆ ಮಾಡ್ತೀನಿ ಅಂತಂದರೆ ಪರವಾಗಿಲ್ಲ, ಮೇಲ್ಗಡೆ ರಾಯರ ಫೋಟೋ ಹಾಕಿ ಕೆಳಗಡೆ ದೇವ್ರ ಫೋಟೋಗಳನ್ನು ಹಾಕಿ ಪೂಜೆಯನ್ನು ಮಾಡಬೇಡಿ. ಆ ದೇವ್ರ ಕೆಳಗೆ ರಾಯರ ಫೋಟೋ ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದಂತೆ, ಆದರೆ ರಾಯರ ಫೋಟೋ ಮೇಲಿಟ್ಟು ದೇವ್ರ ಫೋಟೋ ಕೆಳಗೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾರಾದರೂ ಈ ತಪ್ಪುಗಳನ್ನು ಮಾಡಿದರೆ ಆದಷ್ಟು ಬೇಗ ಸರಿಪಡಿಸ್ಕೊಂಡು ಪೂಜೆಯನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.